ಸಿಎಂ ಸಿದ್ದರಾಮಯ್ಯೆರ್ನ ಸರ್ಕಾರದ ವಿರುದ್ಧ ನಳಿನ್ ಕುಮಾರ್ ಕಟೀಲ್ ವಾಗ್ದಾಳಿ ಮಲ್ದೆರ್. ಸಿದ್ದರಾಮಯ್ಯೆರ್ನ ಸರ್ಕಾರ ಬತ್ತಿಬೊಕ್ಕ ಪೋಡಿಗೆದ ವಾತಾವರಣ ಸೃಷ್ಟಿಯಾತ್ಂಡ್. ವಿಧಾನಸೌಧೊಡು ಪಾಕಿಸ್ತಾನ್ ಜಿಂದಾಬಾದ್ ಪಂದ್ ಪಂಡೆರ್. ಹಿಂದುಲೆನ ಮಿತ್ತ್ ಮಸ್ತ್ ಹಲ್ಲೆ ಆವರೆ ಶುರುವಾಂಡ್. ನೇಹಾನ್ ಕೆರ್ನ್ಯ ವಿಷಯದ ಬಗ್ಗೆ ಸಿಎಂ ಬಾರೀ ಹಗುರೊಡು ಪಾತೆರ್ವೆರ್ ಪಂದ್ ಪಂಡೆರ್.
ಒಂದು ರೀತಿಯ ಆತಂಕದ ವಾತಾವರಣವು ನಿರ್ಮಾಣ ಆಗಿದೆ. ಯಾವ್ಯಾವಾಗ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತಾ, ಆ ಎಲ್ಲ ಸಂದರ್ಭದಲ್ಲಿ ಆತಂಕವಾದ ತಾಂಡವವಾಡ್ತದೆ. ಕಾಂಗ್ರೆಸ್ ಬಹುಮತ ಬಂದು ಮೆರವಣಿಗೆಗಳನ್ನು ಪ್ರಾರಂಭ ಮಾಡಬೇಕಾದ್ರೆ ಆ ಮೆರವಣಿಗೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಗಳನ್ನು ಕೇಳಿತು. ಮಾರ್ಗದಲ್ಲಿ ಮೊಳಗಿರ್ತಕ್ಕಂತಹ ಪಾಕಿಸ್ತಾನ್ ಜಿಂದಾಬಾದ್ ರಾಜ್ಯಸಭೆ ಸದಸ್ಯರ ಆಯ್ಕೆಯ ಸಂದರ್ಭದಲ್ಲಿ ವಿಧಾನಸೌಧದ ಒಳಗೂ ಮೊಳಗಿತ್ತು. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ದೇಶ ವಿರೋಧಿ ಹೇಳಿಕೆಯನ್ನು ಕೊಟ್ಟವರ ಬಂಧನ ಮಾಡಬೇಕು ಅಂತ ಹೇಳಿದಾಗ ಬಂಧನ ಮಾಡಿಲ್ಲ ಕಾಂಗ್ರೆಸ್ ಸರ್ಕಾರ. ಇದರ ಪರಿಣಾಮ ಇವತ್ತು ಅತಿ ಹೆಚ್ಚು ಹಿಂದೂಗಳ ಮೇಲೆ ಹತ್ಯೆ ಮತ್ತು ಹಲ್ಲೆಗಳು ಪ್ರಾರಂಭ ಆಗಿದ್ದಾವೆ. ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಪಾರ್ಟಿಯ ಮಹಾನಗರ ಪಾಲಿಕೆ ಸದಸ್ಯರ ಪುತ್ರಿಯ ಹತ್ಯೆ ನಡೆದಿದೆ. ಇವತ್ತು ನೇಹಾ ಅನ್ನತಕ್ಕಂಥ ಹುಡುಗಿಯ ಹತ್ಯೆ ನಡೆದ್ರೆ ಆ ಹತ್ಯೆಯ ಹಿನ್ನೆಲೆಯನ್ನ ತನಿಖೆ ಮಾಡುವುದಕ್ಕಿಂತ ಮುಂಚೆ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಹಗುರವಾಗಿರ್ತಕ್ಕಂಥ ಹೇಳಿಕೆಗಳನ್ನು ಕೊಡ್ತಾರೆ. ಇದು ಸಿದ್ದರಾಮಯ್ಯನ ಇವತ್ತು ನಿನ್ನೆಯ ಶೈಲಿ ಅಲ್ಲ. ಹಿಂದೆ mangalore ಇನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆದಾಗ ಡಿ ಕೆ ಶಿವಕುಮಾರ್ ಇದೇ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ರು. ಆನಂತರ ತನಿಖೆಯಲ್ಲಿ ಅದು ಉಗ್ರಗಾಮಿ ಸಂಘಟನೆಯ ಜೊತೆಗೆ ಲಿಂಕ್ ಇದೆ ಅಂತ ಹೇಳಿದಾಗ ಅದನ್ನು ವಿಷಯಾಂತರ ಮಾಡತಕ್ಕಂಥ ಕೆಲಸವನ್ನು ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಮಾಡಿದರು. ಆವತ್ತು ಡಿ ಜಿ ಪಿ ಅವರು ಕುಕ್ಕರ್ ಬಾಂಬ್ ಪ್ರಕರಣದ ಭಯೋತ್ಪಾದನಾ ಕೃತ್ಯ ಅಂತ ಹೇಳಿದಾಗ ಡಿ ಕೆ ಶಿವಕುಮಾರ್ ಅವರು ಅವರನ್ನೂ ತರಾಟೆಗೆ ತಗೊಂಡಿದ್ರು. ಹೀಗೆ ನಿರಂತರವಾಗಿ ಈ ಕೃತ್ಯಗಳ ಹಿಂದೆ ಇರತಕ್ಕಂಥ ತನಿಖೆಯನ್ನು ಮಾಡುವ ಬದಲು ದಾರಿ ತಪ್ಪಿಸುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತದೆ, ಮತ ಬ್ಯಾಂಕಿನ ಆಶೆಗೋಸ್ಕರ, ತುಷ್ಟೀಕರಣದ ನೀತಿ. ಉದಾಹರಣೆಗೆ ಕಾಂಗ್ರೆಸ್ ತನಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿತ್ತು. ಮೊನ್ನೆ ರಾಮೇಶ್ವರಂ ಕೆಫೆ ಅಲ್ಲಿ ಬಾಂಬು ಸ್ಫೋಟ ಆದಾಗಲೂ ಇದನ್ನು ತಿರುಚುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡಿತ್ತು. ಉದಾಹರಣೆಗೆ ಅಖಂಡ ಶ್ರೀನಿವಾಸ ಮೂರ್ತಿ ಕಾಂಗ್ರೆಸ್ನ ಶಾಸಕರಾಗಿದ್ದರು. ಅವ್ರ ಮನೆಗೆ ಬೆಂಕಿ ಹಚ್ಚುವಂಥ ಕಾರ್ಯಗಳು ನಡೆದಾಗಲೂ ಕಾಂಗ್ರೆಸ್ನ ಯಾವ ನಾಯಕನೂ ಅವ್ರ ಮನೆಗೆ ಹೋಗಿಲ್ಲ. ಆಗಲೂ ನಾನು ರಾಜ್ಯಾಧ್ಯಕ್ಷ ಹೋಗಿದ್ದೆ, ನಾನು ಡಿ ಜೆ ಹಳ್ಳಿ ಹೋಗಿದ್ದೆ, ಕೆ ಜೆ ಹಳ್ಳಿ ಹೋಗಿದ್ದೆ, ಅಲ್ಲಿ ಅಖಂಡ ಶ್ರೀನಿವಾಸ ಮೂರ್ತಿ ಮನೆಗೆ ಹೋಗಿದ್ದೆ, ಭೇಟಿಯನ್ನು ಮಾಡಿದ್ದೆವು. ಇವತ್ತು ನಿನ್ನೆ ನೇಹಾ ಹತ್ಯೆ ಆಗಿದೆ, ಆ ತನಿಖೆಯನ್ನು ಮಾಡಬೇಕು. ಮುಖ್ಯಮಂತ್ರಿಗಳು ಹೋಗಿ ಅವರದೇ ಕಾರ್ಪೊರೇಟರ್ ಮಗಳು, ಆದರೆ ಅವರನ್ನು ಸಾಂತ್ವನ ಹೇಳುವಂತಹ, ಅವರಿಗೆ ಧೈರ್ಯ ತುಂಬುವಂಥ ಯಾವ ಕೆಲಸವನ್ನು ಈ ಸರ್ಕಾರ, ಮುಖ್ಯಮಂತ್ರಿಗಳು ಮಾಡಿಲ್ಲ. ಕಾಂಗ್ರೆಸ್ನ ಯಾವ ನಾಯಕನೂ ಹೋಗಿಲ್ಲ. ಇವತ್ತು ಈ ತನಿ ಘಟನೆಯನ್ನು ಸಿ ಬಿ ಐ ತನಿಖೆ ಕೊಡಬೇಕು ಅಂತ ಹೇಳುವಂಥ ಒತ್ತಾಯವನ್ನು ಮಾಡ್ತೀವಿ. ಯಾವ್ಯಾವ ಕಾಂಗ್ರೆಸ್ ಆಡಳಿತಕ್ಕೆ ಬರ್ತಾ ಈ ರೀತಿಯ ಘಟನೆಗಳು ಜಾಸ್ತಿ ಆಗುತ್ತೆ. ನಿರಂತರವಾಗಿರ್ತಕ್ಕಂಥ ಒಂದು ಒಂದು ವರ್ಷದ ಘಟನೆಗಳು, ಹತ್ತಾರು ಘಟನೆಗಳು, ಬೆಳಗಾಂನಲ್ಲಿ ಸ್ವಾಮೀಜಿಯವರ ಹತ್ಯೆ ಇರ್ಬೋದು, ಬೇರೆ ಬೇರೆ ಘಟನೆಗಳು ನಡೆದಿದ್ದಾವೆ. ಇದ್ಯಾವುದನ್ನು ಪೂರ್ಣ ತನಿಖೆಯನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇಲ್ಲ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಶಿವಮೊಗ್ಗದಲ್ಲಿ ಹರ್ಷ ಹತ್ಯೆ ಆಯಿತು, mangalore ಇನಲ್ಲಿ ಪ್ರವೀಣ್ ನೆಟ್ಟಾರ್ ಹತ್ಯೆ ಆಯಿತು. ತತ್ಕ್ಷಣ ನಮ್ಮ ಸರ್ಕಾರದಿಂದ ಅವ್ರ ಮನೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಇವತ್ತು ನೇಹಾ ಕುಟುಂಬಕ್ಕೂ ಪರಿಹಾರಗಳನ್ನು ಕೊಡಬೇಕು. ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೋಸ್ಕರ ಎಸ್ ಟಿ ಪಿ I ಅವರಿಗೆ ಹೊಂದಾಣಿಕೆಯನ್ನು ಮಾಡಿಕೊಂಡಿದೆ. ಯಾವ ಎಸ್ ಟಿ ಪಿ ಐಗೆ ಬೈದಿರ್ತಕ್ಕಂಥ ಕಾಂಗ್ರೆಸ್ ಇವತ್ತು ಎಸ್ ಟಿ ಪಿ I ಒಳಗೆ ಒಳ ಸಂಬಂಧಗಳನ್ನು ಇಟ್ಕೊಂಡಿದೆ, ಚುನಾವಣೆಗೆ ಒಟ್ಟಾಗಿ ಹೋಗ್ತಾ ಇದೆ. ಆ ಸಂದರ್ಭದಲ್ಲಿ ಪ್ರವೀಣ್ ನೆಟ್ಟಾರ್ ಹತ್ಯೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಎನ್ ಐ ಎ ತನಿಖೆಯನ್ನು ಮಾಡಿಸಿ ಇಡೀ ದೇಶದಲ್ಲಿ ಆ ತನಿಖೆಯ ಆಧಾರದಲ್ಲಿ ಪಿ ಎಫ್ ಐ ನಿಷೇಧವನ್ನು ಮಾಡಿದೆ ನಮ್ಮ ಸರ್ಕಾರ. ತೀರ್ಮಾನಗಳನ್ನು ತಗೊಂಡ ಪರಿಣಾಮ ಆ ನಂತರ ಈ ರಾಜ್ಯದಲ್ಲಿ ಘಟನೆಗಳು ಕಡಿಮೆ ಆಗಿದೆ. ಇವತ್ತು ಸಿದ್ದರಾಮಣ್ಣ ಸರ್ಕಾರದಲ್ಲಿ ತುಷ್ಟೀಕರಣದ ನೀತಿಯಿಂದಾಗಿ ಇಂತಹ ಘಟನೆಗಳು ಹೆಚ್ಚೆಚ್ಚಾಗುತ್ತೆ. ಕಾರಣ ಸಿದ್ದರಾಮಣ್ಣನಿಗೆ ಧೈರ್ಯ ಯಾಕೆ ಕೇಳಿದ್ರೆ ಅವರ ಪ್ರಣಾಳಿಕೆಯಲ್ಲೇ ಹೇಳಿದ್ದಾರೆ. ಮನಮೋಹನ್ ಸಿಂಗ್ರು ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾರೆ, ಈ ದೇಶದ ಮೊದಲ ಹಕ್ಕು ಮುಸ್ಲಿಮರಿಗೆ ಸೀಮಿತ, ಹಾಗಾಗಿ ಇಲ್ಲಿರ್ತಕ್ಕಂಥ ಸಂಪತ್ತಿನಲ್ಲಿ ಬಹುಪಾಲನ್ನು ಅವರಿಗೆ ಹಂಚಬೇಕು.
ಇವತ್ತು ರಾಹುಲ್ ಗಾಂಧಿ ಹೇಳಿದ್ದಾರೆ, ಮುಂದೆ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಇಲ್ಲಿರ್ತಕ್ಕಂತಹ ಸಂಪತ್ತಿನ ಸಮಾನ ಹಂಚಿಕೆಯನ್ನು ಮಾಡ್ತೀವಿ ಹೇಳಿದ್ರೆ ಇಲ್ಲಿರ್ತಕ್ಕಂತಹ ಎಲ್ಲರ ಚಿನ್ನ ಒಡವೆಗಳನ್ನು ತಗೊಂಡು ಬಂದು ಅದನ್ನು ಮತ್ತೆ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೇಳಿದ್ರೆ ಇವತ್ತು ನಮ್ಮ ತಾಯಂದಿರು, ನಮ್ಮ ಸೋದರಿಯರು ಸಂಗ್ರಹ ಮಾಡಿರ್ತಕ್ಕಂಥ ಹಣವನ್ನು ಹಂಚಿಕೆ ಮಾಡತಕ್ಕಂಥ ಕಾರ್ಯವನ್ನು ಮಾಡ್ತೀವಿ ಅನ್ನತಕ್ಕಂಥ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ. ಆದರೆ ಇವರ ಪ್ರಣಾಳಿಕೆ ಬರುವ ಮುಂಚೆಯೇ ಸಿದ್ದರಾಮಯ್ಯ ಈ ರಾಜ್ಯದಲ್ಲಿ ಈ ರೀತಿಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಇಲ್ಲಿಯ ಬಹುಸಂಖ್ಯಾತ ಹಿಂದೂಗಳಿಗೆ ಬದುಕು ಕಷ್ಟ ಆಗಿದೆ. ಹತ್ಯೆಗಳಾದರೆ ಆ ಹತ್ಯೆಯ ತನಿಖೆಯನ್ನು ಪೂರ್ಣ ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇಲ್ಲ. ಹಲ್ಲೆಗೊಳಗಾದರೆ ಆ ಹಲ್ಲೆಗಳನ್ನು ತನಿಖೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಬಾಂಬು ಸ್ಫೋಟಗಳಾದರೆ ಆ ಬಾಂಬು ಸ್ಫೋಟದ ತನಿಖೆಯನ್ನು ಮಾಡ್ತಾ ಇಲ್ಲ. ಇವತ್ತು ಪುಣ್ಯಕ್ಕೆ ಎನ್ ಐ ಎ ಸಕ್ರಿಯವಾಗಿ ಇರೋದ್ರಿಂದ mangalore ಇನ ಕುಕ್ಕರ್ ಬಾಂಬು ಸ್ಫೋಟ ಇದೆಲ್ಲವೂ ತನಿಖೆ ಆಗಿದ್ದಾವೆ. ಕಾಂಗ್ರೆಸ್ಸೇ ಅಧಿಕಾರದಲ್ಲಿರ್ತಿದ್ರೆ ಎನ್ ಐ ಎ ಇಲ್ಲ ಅಂತ ಆದರೆ ಇದೆಲ್ಲವನ್ನು ಹಳ್ಳ ಹಿಡಿಸ್ತಿತ್ತು ಈ ಸರ್ಕಾರ. ಹಾಗಾಗಿ ಹೇಳಿದೆ, ಇವತ್ತು ನೇಹಾ ಪ್ರಕರಣವನ್ನು ಅದನ್ನು ಸಿ ಬಿ ಐ ತನಿಖೆ ಒಳಪಡಿಸಬೇಕು, ಅದರ ಹಿಂದೆ ಇರ್ತಕ್ಕಂಥ ಶಕ್ತಿಗಳನ್ನು ಬಹಿರಂಗಪಡಿಸಬೇಕು. ಇವತ್ತು ವಯನಾಡಿನಲ್ಲಿ ಕೊಡಬೇಕು, ಅದು ಆನೆ ತುಳಿತಕ್ಕೊಳಗಾದವರಿಗೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ, ಅದು ಕೊಡಬೇಕು. ಆದರೆ ಅದೇ ರೀತಿಯಲ್ಲಿ ಇವತ್ತು ಹತ್ಯೆಗೊಳಗಾದವರಿಗೂ ಪರಿಹಾರಗಳನ್ನು ಕೊಡಬೇಕು ಅಂತ ಹೇಳುವಂಥದ್ದನ್ನು ನಾವು ಆಗ್ರಹಿಸ್ತೀವಿ. ಇವತ್ತು ತುಷ್ಟೀಕರಣದ ನೀತಿಯ ಪರಿಣಾಮ ಈ ರಾಜ್ಯದಲ್ಲಿ ಇಂತಹ ಘಟನೆಗಳು ಬಹಳ ಜಾಸ್ತಿ ಆಗ್ತಾ ಇದ್ದಾವೆ. ಮೊನ್ನೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಕೊಡಗಿನಲ್ಲಿ ಸಿದ್ದಾಪುರ ಅಂತ ಹೇಳ್ತಕ್ಕಂಥ ಪ್ರದೇಶದಲ್ಲಿ ಮನೆ ಮನೆಗಳಿಗೆ ಸಂಪರ್ಕ ಮಾಡ್ತಾ ಇರಬೇಕಾದ್ರೆ ಅವ್ರ ಮೇಲೆ ಕಾರು ಹಾಯಿಸಿ ಹತ್ಯೆ ಆಗಿದೆ, ಇಬ್ಬರಿಗೆ ತಾಗಿದೆ. ಇವತ್ತು ಆ ತನಿಖೆಯನ್ನು ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೇನೆ. ಯಾಕಂದರೆ ಅದರ ಹಿಂದೆ ಏನಿದೆ, ಅದು ಅಪಘಾತವಾ ಅಥವಾ ಅಪಘಾತ ಮಾಡಿ ಪಲಾಯನ ಮಾಡಿರ್ತಕ್ಕಂಥದ್ದ ಏನು ಅಂತ ಹೇಳುವಂಥದ್ದು ಪೂರ್ಣ ತನಿಖೆ ಆಗಬೇಕು, ಅದಕ್ಕೆ ಆಗ್ರಹಿಸ್ತೇನೆ. ವಿಶೇಷವಾಗಿ ಇವತ್ತು ರಾಜ್ಯದಲ್ಲಿ ಚುನಾವಣೆಯ ವಾತಾವರಣ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ನಾವು ಕಂಡಿದ್ದೇವೆ. ದೇಶದಲ್ಲಿ ಮತ್ತೊಮ್ಮೆ ಮೋದಿ ಅಲೆ. ನಾನು ಇವತ್ತು ಕೇರಳದಲ್ಲಿ ನಾಲ್ಕು ದಿನಗಳ ಕಾಲ ನಿರಂತರವಾಗಿ ಪ್ರವಾಸವನ್ನು ಮಾಡಿ ಬಂದೆ. ಇಡೀ ಕೇರಳದಲ್ಲಿ ಹತ್ತು ಲೋಕಸಭಾ ಕ್ಷೇತ್ರಗಳಿಗೆ ಹೋಗಿದ್ದೇನೆ. ಇವತ್ತು ಕೇರಳದಂಥ ಪ್ರದೇಶದಲ್ಲಿ ಜನರ ಭಾವನೆಗಳು ಮೋದಿಯ ಪರವಾಗಿರ್ತಕ್ಕಂಥದ್ದಿದೆ. ಇವತ್ತು ಮೋದಿಗೆ ಮೋದಿಯವರು ಕೊಟ್ಟಿರ್ತಕ್ಕಂಥ ಹತ್ತು ವರ್ಷಗಳ ಆಡಳಿತ, ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಯೋಜನೆಗಳು, ಜನ ಕಲ್ಯಾಣ ಯೋಜನೆಗಳು ಜನರ ಮನಸ್ಸಿಗೆ ಮುಟ್ಟಿದೆ. ವಿಶೇಷವಾಗಿ ಎರಡು ಭ್ರಷ್ಟಾಚಾರ ರಹಿತವಾಗಿರ್ತಕ್ಕಂಥ ಆಡಳಿತ, ಭಯೋತ್ಪಾದನವನ್ನು ಮುಕ್ತ ಮಾಡಿರ್ತಕ್ಕಂಥ ಅವರ ಕಾರ್ಯಗಳನ್ನು ಮತ್ತು ಜಗತ್ತು ಇವತ್ತು ಭಾರತಕ್ಕೆ ಕೊಡತಕ್ಕಂಥ ಗೌರವಗಳನ್ನು ಇವತ್ತು ಜನಸಾಮಾನ್ಯ ಅರ್ತಿದ್ದಾನೆ. ಹಾಗಾಗಿ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ಒಂದು ವಾತಾವರಣಗಳು ನಿರ್ಮಾಣ ಆಗಿದ್ದಾವೆ. ಇದು ಬಹಳಷ್ಟು ಕಾಂಗ್ರೆಸ್ನ ಟೀಕೆಗಳನ್ನು ಕೇಳಿದ್ದೇವೆ. ಚುನಾವಣೆ ಬಂದಾಗ ಕಾಂಗ್ರೆಸ್ನವರಿಗೆ ನೆನಪುಗಳಾಗ್ತದೆ. ನಮ್ಮಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರ ಡಬ್ಲ್ಯೂ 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 ಶ್ವೇತಪತ್ರ ಇನ್ ಡಾಟ್ ಇನ್ ಅನ್ನತಕ್ಕಂಥದ್ದನ್ನು ಬಿಡುಗಡೆ ಮಾಡಿದೆ. ಅದರಲ್ಲಿ ಕರ್ನಾಟಕ ರಾಜ್ಯಕ್ಕೆ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಸ್ಕೀಮ್ಗಳು ಮತ್ತು ಎಲ್ಲ ಯೋಜನೆಗಳನ್ನು ಸ್ಪಷ್ಟವಾಗಿ ಹಾಕಿದ್ದಾರೆ. ಕಾಂಗ್ರೆಸ್ಸಿಗರು ಒಂದ್ಸಾರಿ ಇದನ್ನು ಓದುವುದು ಒಳ್ಳೆಯದು. ಮನಮೋಹನ್ ಸಿಂಗ್ರ ಹತ್ತು ವರ್ಷದಲ್ಲಿ ಈ ಈ ರಾಜ್ಯಕ್ಕೆ ಬಂದಿರತಕ್ಕಂಥದ್ದು ಕೇವಲ ಎಂಬತ್ತು ಸಾವಿರ ಕೋಟಿಗಳು. ಇವತ್ತು ನರೇಂದ್ರ ಮೋದಿ ಅವರ ಹತ್ತು ವರ್ಷಗಳ ಕಾಲದಲ್ಲಿ ಎರಡೂವರೆ ಲಕ್ಷ ಕೋಟಿ ರೂಪಾಯಿಗಳನ್ನು ಈ ಸರ್ಕಾರಕ್ಕೆ ಕೊಡುವಂಥ ಕೆಲಸವನ್ನು ನರೇಂದ್ರ ಮೋದಿ ಸರ್ಕಾರ ಮಾಡಿದ್ದಾರೆ. ನಾನು ಇದನ್ನು ಪೂರ್ತಿಯಾಗಿ ಬಹಿರಂಗ ಬಿಡಿಸಿ ಹೇಳುವುದಿಲ್ಲ. ಇದು ಪೂರ್ತಿಯಾಗಿರ್ತಕ್ಕಂಥ ವರದಿಗಳು ಡಬ್ಲ್ಯೂ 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 ಶ್ವೇತಪತ್ರ ಇನ್ ಡಾಟ್ ಇನ್ನಲ್ಲಿ ಇದೆ. ನೀವು ಎಪ್ಪತ್ತೈದು ವರ್ಷದಲ್ಲಿ ಮಾಡಿರ್ತಕ್ಕಂಥ ಸಾಧನೆಗಳನ್ನು ಒಂದ್ಸಾರಿ ಬಹಿರಂಗಪಡಿಸಿ. ಈ ದೇಶವನ್ನು ಲೂಟಿ ಮಾಡಿದ್ದು ನಿಮ್ಮ, ಈ ರಾಜ್ಯವನ್ನು ಲೂಟಿ ಮಾಡಿದ್ದು ನಿಮ್ಮ ದಾಖಲೆ. ಈ ರಾಜ್ಯಕ್ಕೆ ಅತಿ ಹೆಚ್ಚು ಅನುದಾನಗಳನ್ನು ನಿಮ್ಮದೇ ರೈಲ್ವೆ ಸಚಿವರಾಗಿದ್ದಾಗ, ಖರ್ಗೆ ಅವರು ರೈಲ್ವೆ ಸಚಿವರಾಗಿದ್ದರೆ ಎಷ್ಟು ಹಣ ಬಂದಿದೆ, ಇವತ್ತು ಕರ್ನಾಟಕಕ್ಕೆ ಎಷ್ಟು ಹಣ ಬಂದಿದೆ ಒಂದ್ಸಾರಿ ಓದಿ. ರಾಷ್ಟ್ರೀಯ ಹೆದ್ದಾರಿಗಳಿಗೆ ಆಸ್ಕರ್ ಫೆರ್ನಾಂಡಿಸ್ ಇದ್ದಾಗ ಹೇಗೆ ಬಂದಿದೆ, ಇವತ್ತು ನಿತಿನ್ ಗಡ್ಕರಿ ಇದ್ದಾಗ ಎಷ್ಟು ಬಂದಿದೆ ಓದಿ. ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಮಂತ್ರಿಮಂಡಲ ಇದೆ, ನಿಮ್ಮದೇ ಅಧಿಕಾರಿಗಳಿದ್ದಾರೆ, ಒಂದ್ಸಾರಿ ತರಿಸಿ ನೋಡಿ. ಇವತ್ತು ಕರ್ನಾಟಕ ರಾಜ್ಯಕ್ಕೆ ಅಕ್ಷಯ ಪಾತ್ರೆಯನ್ನು ನರೇಂದ್ರ ಮೋದಿ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಜನ ಇವತ್ತು ಚೊಂಬನ್ನು ಕಾಂಗ್ರೆಸ್ ಕೈಗೆ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಕೈಗೆ ಚೊಂಬು ಯಾಕೆ? ನೀವು ಈ ರಾಜ್ಯಕ್ಕೆ ಬಾಂಬನ್ನು ಕೊಟ್ಟವರು, ಹಾಗಾಗಿ ನಾವು ಚೊಂಬನ್ನು ಕೊಡ್ತಾರೆ ಜನ. ಕಾಂಗ್ರೆಸ್ ಅಭಿವೃದ್ಧಿ ಆಗಿರ್ತಕ್ಕಂಥ ಇವತ್ತು ಒಂದು ವರ್ಷ ಆಯ್ತು ಸರ್ಕಾರ ರಚನೆ, ಒಂದು ವರ್ಷ ಆಯ್ತು. ಸಿದ್ದರಾಮಯ್ಯ ಸವಾಲಿಗೆ ಬರಲಿ. ನೀವು ನಮ್ಮ ಶಾಸಕರುಗಳಿಗೆ, ನಮ್ದಲ್ಲ ಇಡೀ ರಾಜ್ಯದ ಶಾಸಕರುಗಳಿಗೆ ಅವರ ಕ್ಷೇತ್ರಗಳಿಗೆ ಕೊಟ್ಟ ಅನುದಾನ ಎಷ್ಟು ಬಹಿರಂಗಪಡಿಸಿ. ನಮ್ಮ ಶಾಸಕರುಗಳು ಇಲ್ಲಿದ್ದಾರೆ, ಆ ಶಾಸಕರುಗಳಲ್ಲಿ ಇದು ಮುಗಿದ ಮೇಲೆ ನೀವು ವಿಚಾರಣೆ ಮಾಡಿ. ಅವರ ಶಾಸಕ ನಿಧಿಯೇ ಪೂರ್ಣವಾಗಿ ಬಂದಿಲ್ಲ, ಶಾಸಕರ ನಿಧಿಯೇ ಪೂರ್ಣವಾಗಿ ಬಂದಿಲ್ಲ. ಎರಡು ಎರಡೂವರೆ ಕೋಟಿ ರೂಪಾಯಿಗಳನ್ನು ಕೊಡಬೇಕಿತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಹಣ ಇಲ್ಲ, ದಿವಾಳಿ ತನಕ ಹೋಗ್ತಾ ಇದೆ ಗ್ಯಾರಂಟಿ ಹೆಸರಲ್ಲಿ. ಗ್ಯಾರಂಟಿಯನ್ನು ಸಮರ್ಪಕವಾಗಿ ಕೊಡ್ತಾ ಇಲ್ಲ. ನಾವು ಒತ್ತಾಯ ಮಾಡ್ತೀವಿ, ಗ್ಯಾರಂಟಿಯನ್ನು ಸಮರ್ಪಕವಾಗಿ ಕೊಡಿ, ನೀವು ಹೇಳಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಕೊಡಿ, ಜನರಿಗೆ ಮುಟ್ಟಿಸಿ ಅದನ್ನು ತಲುಪಿಸಿ ಅದನ್ನು. ಮುಂದಿನ ದಿನಗಳಲ್ಲಿ ಇವತ್ತು ಕಾಂಗ್ರೆಸ್ ದಿವಾಳಿಗೆ ಹೋಗ್ತಾ ಇದೆ, ಕೇರಳ ಸರ್ಕಾರ ದಿವಾಳಿ ತನಕ ಹೋಗ್ತಾ ಇದೆ, ದಿವಾಳಿ ಆಗ್ತದೆ. ಅದೇ ರೀತಿ ಮುಂದಿನ ಒಂದು ವರ್ಷದಲ್ಲಿ ಕರ್ನಾಟಕ ದಿವಾಳಿಗೆ ಹೋಗ್ತದೆ. ಅಭಿವೃದ್ಧಿ ಅನುದಾನಗಳು ಬಿಡುಗಡೆ ಆಗ್ತಾ ಇಲ್ಲ, ರಸ್ತೆ ರಿಪೇರಿಗಳಿಗೆ ಅನುದಾನಗಳಿಲ್ಲ, ಕುಡಿಯ ನೀರಿನ ಯೋಜನೆಗಳಿಗೆ ಅನುದಾನಗಳಿಲ್ಲ, ಮಠ ಮಂದಿರಗಳಿಗೆ, ಶಾಲೆಗಳಿಗೆ ಅಭಿವೃದ್ಧಿಗೆ ಅನುದಾನಗಳಿಲ್ಲ, ಆಸ್ಪತ್ರೆಗಳಿಗೆ ಅನುದಾನಗಳಿಲ್ಲ. ಇವತ್ತು ಅನುದಾನಗಳು ಕೇವಲ ಕಾಂಗ್ರೆಸ್ಸಿನ ಮಂತ್ರಿಗಳ ಮನೆ ಬಾಗಿಲಿಗೆ ಮಾತ್ರ ಎಂಬತ್ತು ಶೇಕಡ ಪರ್ಸೆಂಟ್ ಪ್ರಾರಂಭ ಆಗಿದೆ ಈ ಸರ್ಕಾರದಲ್ಲಿ. ನಾನು ಹೇಳ್ತಾ ಇಲ್ಲ, ಕಾಂಗ್ರೆಸ್ ಗುತ್ತಿಗೆದಾರರೇ ಹೇಳ್ತಾ ಇದ್ದಾರೆ, ಎಂಬತ್ತು ಪರ್ಸೆಂಟ್ ಸರ್ಕಾರ ಇದು. ಹಾಗಾಗಿ ಹೇಳಿದೆ, ಪೂರ್ಣವಾಗಿರ್ತಕ್ಕಂಥ ಅಭಿವೃದ್ಧಿ ಕುಂಠಿತ ಆಗಿದೆ.
ಭಾಳ ಖುಷಿ ಆಯ್ತು ನನಗೆ. ಸಿದ್ದರಾಮಯ್ಯ ಮನೆ mangalore ಇಗೆ ಬಂದಿದ್ರು, ಮಾತಾಡ್ತಾ ಕೇಳಿದ್ರು ಎಷ್ಟು ಕೋಟಿ ತಂದರೆ ಈ ಜಿಲ್ಲೆಯ ಅಭಿವೃದ್ಧಿಗೆ. ಕಳೆದ ಮೂವತ್ತೊಂದು ವರ್ಷಗಳಲ್ಲಿ, ಮೂವತ್ತ ಮೂರು ವರ್ಷಗಳು ಈ ಜಿಲ್ಲೆಯ ಜನತೆ ಭಾರತೀಯ ಜನತಾ ಪಾರ್ಟಿಯ ಲೋಕಸಭಾ ಸದಸ್ಯರಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಅದರಲ್ಲಿ ಹದಿನೈದು ವರ್ಷಗಳ ಕಾಲ ನಾನು, ಐದು ವರ್ಷಗಳ ಕಾಲ ಸದಾನಂದಗೌಡರು, ಸುಮಾರು ಹನ್ನೆರಡು ವರ್ಷಗಳ ಕಾಲ, ಐದು ವರ್ಷಗಳ ಕಾಲ ಸದಾನಂದಗೌಡರು, ಹನ್ನೆರಡು ವರ್ಷಗಳ ಕಾಲ ಧನಂಜಯ ಕುಮಾರ್ ಇದ್ದರು. ನೆನಪು ಮಾಡ್ತೇನೆ. ಸಹಜವಾಗಿ ಶ್ರೀನಿವಾಸ ಮಲ್ಯರು ತಂದಿರ್ತಕ್ಕಂಥ ನಾವು ಸ್ವಾಗತಿಸ್ತೇವೆ, ಶ್ರೀನಿವಾಸ ಮಲ್ಯರನ್ನು ಆರಾಧಿಸ್ತೇವೆ ನಾವು. ಸ್ವಾತಂತ್ರ್ಯ ಬಂದಿರತಕ್ಕಂಥ ಸಂದರ್ಭದಲ್ಲಿ, ಸರ್ಕಾರ ರಚನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿಗೆ ಬೇಕಾಗಿರ್ತಕ್ಕಂಥ ಯೋಜನೆಗಳನ್ನು ತರುವಲ್ಲಿ ಅವರು ಸಫಲರಾಗಿದ್ದಾರೆ. ಆದರೆ ಆ ನಂತರದ ದಿನಗಳಲ್ಲಿ ಈ ಯಾವುದನ್ನು ಅಭಿವೃದ್ಧಿಪಡಿಸುವಲ್ಲಿ ಕಾಂಗ್ರೆಸ್ ಸರ್ಕಾರ ಸೋತಿತ್ತು. ಕೆ ಆರ್ ಇ ಸಿ ಇತ್ತು, ಎನ್ I T K ನಾವು ಮಾಡಿದೆವು. ಏರ್ಪೋರ್ಟ್ ಇತ್ತು, ಹೊಸ ಏರ್ಪೋರ್ಟನ್ನು ಅನಂತಕುಮಾರ್ ಇದ್ದಾಗ ಆಗಿತ್ತು. ಅನಂತಕುಮಾರ್ ಇದ್ದಾಗ ಏವಿಯೇಷನ್ ಮಿನಿಸ್ಟರ್ ಆಗಿದ್ದಾಗ, ಧನಂಜಯ ಕುಮಾರ್ ಇದ್ದಾಗ ಅದು ಅಪ್ರೂವಲ್ ಆಗಿತ್ತು. ಉದ್ಘಾಟನೆ ನನ್ನ ಕಾಲದಲ್ಲಾಯಿತು. ಪೋರ್ಟ್ ಆಗಿತ್ತು, ಪೋರ್ಟನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಿರ್ತಕ್ಕಂಥದ್ದು ಧನಂಜಯ ಕುಮಾರ್ ಕಾಲ. ಮತ್ತು ಈಗ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನು ನರೇಂದ್ರ ಮೋದಿ ಸರ್ಕಾರ ಇವತ್ತು ಕೊಟ್ಟಿದೆ. ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನು ನರೇಂದ್ರ ಮೋದಿ ಅದಕ್ಕೆ ಬಂದು ಶಿಲಾನ್ಯಾಸ ಮಾಡಿ ಹೋಗಿದ್ರು. ಇವತ್ತು ಪೋರ್ಟ್ ಮಾದರಿಯಾಗಿರ್ತಕ್ಕಂಥ ಪೋರ್ಟ್ ಆಗಿ ಪರಿವರ್ತನೆ ಆಗ್ತದೆ. ಏರ್ಪೋರ್ಟ್ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ತಾ ಇದೆ. ನಾನು ಎರಡು ಸಾವಿರದ ಒಂಬತ್ತರಲ್ಲಿ ಎಂ ಪಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮಧ್ಯಾಹ್ನವರೆಗೆ ಇತ್ತು. ಇವತ್ತು ಇಪ್ಪತ್ನಾಲ್ಕು ಗಂಟೆ ವಿಮಾನ ನಿಲ್ದಾಣ ನಡೀತಾ ಇದೆ. ಮೂವತ್ತೊಂದು ವಿಮಾನಗಳು ಚಾಲ್ತಿಯಲ್ಲಿದ್ದಾವೆ. ಇವತ್ತು ದುಬೈ, ಎನ್ ಆರ್ ಐ ವಿದೇಶಗಳಿಗೆ ವಿಮಾನಗಳು ಹೋಗ್ತಾ ಇದ್ದಾವೆ. ಮುಂದಕ್ಕೆ ಇನ್ನಷ್ಟು ಅಲ್ಲಿಯ ರನ್ವೇ ವಿಸ್ತರಣೆಗೆ ಅಡ್ಡಿಕಾಲ ಹಾಕಿದ್ದು ಯಾರು? ಇದೇ ಕಾಂಗ್ರೆಸ್, ನಾವಲ್ಲ. ಎಂಬತ್ನಾಲ್ಕು ಎಕರೆ ಇವತ್ತಿಗೂ ಭೂಮಿಯಲ್ಲಿ ಅಕ್ವೈರ್ ಆಗಬೇಕು, ಅದಕ್ಕೆ ಅಡ್ಡಿಕಾಲ ಹಾಕಿದ್ದು ಕಾಂಗ್ರೆಸ್. ಪೋರ್ಟ್ ಪೋರ್ಟ್ ರೈಲ್ವೆ, ಪುತ್ತೂರಿನ ರೈಲ್ವೆ ಸ್ಟೇಷನ್ ಆದರ್ಶ ರೈಲ್ವೆ ಸ್ಟೇಷನ್ ಆಗಿ ಪರಿವರ್ತನೆ ಆಗಿ ಕಾಮಗಾರಿಗಳು ಮುಗಿದಿದ್ದಾವೆ. ಸುಬ್ರಹ್ಮಣ್ಯದ ರೈಲ್ವೆ ಸ್ಟೇಷನ್ ಅಭಿವೃದ್ಧಿ ಆಗ್ತಾ ಇದೆ, ಇಪ್ಪತ್ನಾಲ್ಕು ಕೋಟಿ ರೂಪಾಯಿಗಳಲ್ಲಿ ಕಾಮಗಾರಿ ನಡೀತಾ ಇದೆ. ಬಂಟ್ವಾಳದ ರೈಲ್ವೆ ಸ್ಟೇಷನ್ ಇಪ್ಪತ್ತೆಂಟು ಕೋಟಿ ರೂಪಾಯಿಗಳಲ್ಲಿ ಕಾಮಗಾರಿಗಳು ನಡೀತಾ ಇದ್ದಾವೆ. ಇವತ್ತು ವಿಶೇಷವಾಗಿ mangalore ಇನ ಎರಡೂ ರೈಲ್ವೆ ನಿಲ್ದಾಣಗಳು ನಮ್ಮ ಜಂಕ್ಷನ್ಗೆ ಮುನ್ನೂರೈವತ್ತು ಕೋಟಿ ರೂಪಾಯಿಗಳಲ್ಲಿ ಇವತ್ತು ವಿಶ್ವ ದರ್ಜೆಯ ರೈಲ್ವೆ ನಿಲ್ದಾಣವಾಗಿ ಪರಿವರ್ತನೆ ಮಾಡುವುದಕ್ಕೆ ಕಾಮಗಾರಿಗಳು ಪ್ರಾರಂಭ ಆಗಿದ್ದಾವೆ. ಕಂಕನಾಡಿಯ ರೈಲ್ವೆ ಸ್ಟೇಷನ್ ಅನ್ನು ಅಭಿವೃದ್ಧಿಪಡಿಸುವಂಥ ಕಾಮಗಾರಿ ನಡೀತಾ ಇದ್ದಾವೆ. ಕಳೆದ ನಲವತ್ತು ವರ್ಷದಲ್ಲಿ ಇಲ್ಲಿ ಪ್ಲಾಟ್ಫಾರ್ಮ್ ಅಭಿವೃದ್ಧಿ ಆಗಿರಲಿಲ್ಲ. ಈಗ ಎರಡು ಪ್ಲಾಟ್ಫಾರ್ಮ್ಗಳ ನಿರ್ಮಾಣ ನಮ್ಮ ಸರ್ಕಾರದ ಕಾಲಘಟ್ಟದಲ್ಲಿ ಆಗಿದೆ. ಯಾಕೆ ನಿಮ್ಮ ಖರ್ಗೆ ಇದ್ದಾಗ ಮಾಡಲಿಲ್ಲ?
ಹೇಗಿತ್ತು mangalore? mangalore ಮಹಾನಗರ ಪಾಲಿಕೆಯಲ್ಲಿ ಬಹಳ ವರ್ಷಗಳ ಕಾಲ ಕಾರ್ಪೊರೇಷನ್ ಮತ್ತು ಆಡಳಿತ ನಿಮ್ಮ ಕೈಯಲ್ಲಿತ್ತಲ್ಲ. ಕಾಂಕ್ರೀಟ್ ರಸ್ತೆ ಮಂಗಳೂರಲ್ಲಿ ಕಂಡದ್ದು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ, ಕೃಷ್ಣ ಪಾಲೆಮಾರ್ ಮಿನಿಸ್ಟರ್ ಆಗಿದ್ದಾಗ ಮುನ್ನೂರು ಕೋಟಿ ರೂಪಾಯಿಗಳನ್ನು ತರ್ತಕ್ಕಂಥ ಕಾರ್ಯಗಳಾಯಿತು ಎರಡು ಸಾವಿರದ ಎಂಟರಲ್ಲಿ.
ಎರಡು ಸಾವಿರದ ಎಂಟರಲ್ಲಿ.
ಆನಂತರ ಸಂಪೂರ್ಣವಾಗಿರ್ತಕ್ಕಂಥ ಅಭಿವೃದ್ಧಿ ಇವತ್ತು ಪರಿವರ್ತನೆಯ mangalore. ಒಂದ್ಸಾರಿ ತಿರುಗಿ ನೋಡಿ ಬನ್ನಿ ಕಾಂಗ್ರೆಸ್ಸಿಗರೇ, ಕಣ್ಣು ಮುಚ್ಚಬೇಡಿ, ಕಣ್ಣು ಬಿಟ್ಟು ನೋಡಿ. ಒಂದ್ಸಾರಿ ರಾತ್ರಿ ತಿರುಗಿ ನೀವು ಸಿದ್ದರಾಮಣ್ಣ ಕರ್ಕೊಂಡು ಬಂದು mangalore ತೋರಿಸಿ ಅವರಿಗೆ. ಇವತ್ತು ಸ್ಮಾರ್ಟ್ ಸಿಟಿ ಬಂದ ಮೇಲೆ ಅದ್ಭುತವಾಗಿರ್ತಕ್ಕಂಥ ಪರಿವರ್ತನೆ ಮಂಗಳೂರಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್, ಅಂತಾರಾಷ್ಟ್ರೀಯ ಮಟ್ಟದ ಈಜುಕೊಳ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಂಗಣ. ಅದ್ಯಾಕೆ ಒಂದ್ಸಾರಿ ವೆನ್ಲಾಕ್ ಹೋಗಿ ನೋಡಿ. ನೀವಿದ್ದಾಗ ವೆನ್ಲಾಕ್ ಆಗಿತ್ತು. ಇವತ್ತು ವೆನ್ಲಾಕನ್ನು ಖಾಸಗಿ ಆಸ್ಪತ್ರೆಯ ಸರಿಸಮಾನಕ್ಕೆ ತರ್ತಕ್ಕಂಥ ಪ್ರಯತ್ನಗಳಾಗಿದ್ದಾವೆ. ಕೋವಿಡ್ ಬಂದಾಗ ನಾವು ಕಂಡಿದ್ದೇವೆ. ನಿಮ್ಮದೇ ಸಚಿವರು ಈ ಕ ಇಲ್ಲಿ ಇದ್ರಲ್ಲ ಬಹಳ ವರ್ಷಗಳ ಉಸ್ತುವಾರಿ ಸಚಿವರು, ಹದಿನಾರು ವೆಂಟಿಲೇಟರ್ ವೆಂಟಿಲೇಟರ್ ಇಲ್ಲ ಕೋವಿಡ್ ಬಂದಾಗ. ನಾನು ಪ್ರಥಮವಾಗಿ ಹೋಗಿ, ನಾನು ಅವತ್ತು ಡೆಲ್ಲಿಯಿಂದ ಬಂದು ನೇರವಾಗಿ ಹೇಳುದು, ನಾನು ವೆನ್ಲಾಕಿಗೆ ಹೋಗಿದ್ದೆ. ಒಬ್ಬರು ಪೇಷಂಟ್ ಬಂದಿದ್ದರು. ಆಗ ಇಲ್ಲಿ ಕೋವಿಡ್ ಆಸ್ಪತ್ರೆ ಇಲ್ಲ ಅಂತ ಆಯ್ತು. ನಾನೇ ನಿಂತು ಅದನ್ನು ಕೋವಿಡ್ ಆಸ್ಪತ್ರೆ ಅಂತ ಘೋಷಣೆ ಮಾಡಿದ್ದೆ. ಅವತ್ತು ಹದಿನಾರು ವೆಂಟಿಲೇಟರ್ ವೆಂಟಿಲೇಟರ್ ಹದಿನಾರಲ್ಲಿ ಹನ್ನೆರಡು ಕೆಲಸ ಮಾಡ್ತಾ ಇರಲಿಲ್ಲ. ಆವತ್ತು ನಾವು ನೂರ ಹತ್ತು ವೆಂಟಿಲೇಟರ್ಗಳನ್ನು ತಕ್ಷಣ ನನ್ನ ಎರಡು ಕೋಟಿ ರೂಪಾಯಿಗಳನ್ನು ಕೊಟ್ಟೆ, ಬೇರೆ ಬೇರೆ ಖಾಸಗಿ ಸಂಸ್ಥೆಗಳನ್ನು ತಂದು ಕೊಡುವಂಥ ಕೆಲಸ ಕಾರ್ಯಗಳು. ಆಕ್ಸಿಜನ್ ಘಟಕಗಳಿರಲಿಲ್ಲ. ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಆಕ್ಸಿಜನ್ ಘಟಕಗಳನ್ನು ಕೊಟ್ಟಿದ್ದೇವೆ, ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೇರಿಸಿದ್ದೇವೆ. ನಮ್ಮ ಕಾಲಘಟ್ಟದಲ್ಲಿ ಆಗುತ್ತೆ. ಮಂಗಳೂರಿನ ಎಲ್ಲ ರಸ್ತೆಗಳನ್ನು ಕಾಂಕ್ರೀಟೀಕರಣ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಾಗಿದ್ದಾವೆ, ಫುಟ್ಪಾತ್ಗಳಾಗಿದ್ದಾವೆ. ಇವತ್ತು ಮನೆ ಮನೆಗಳಿಗೆ ಗ್ಯಾಸ್ ಪೈಪ್ಲೈನ್ ಮುಖಾಂತರ ಹೋಗುವಂಥದ್ದು ನರೇಂದ್ರ ಮೋದಿಯ ಕೊಡುಗೆ. ಹೈವೇಗಳೇಗಿತ್ತು? ನಾನು ಎಂ ಪಿ ಆಗಿರ್ತಕ್ಕಂಥ ಎರಡು ಸಾವಿರದ ಒಂಬತ್ತರಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ನಾನು ಪ್ರಥಮ ಎಂ ಪಿ ಆದೆ. ಆಗ ಇಲ್ಲಿ ಮುಕ್ಕಾದಿಂದ ಬಿ ಸಿ ರೋಡ್ವರೆಗಿನ ಕಾಮಗಾರಿ ನಡೀತಿತ್ತು. ಇರ್ಕಾನ್ ಅನ್ನತಕ್ಕಂಥ ಸಂಸ್ಥೆ, ರೈಲ್ವೆ ಸಂಬಂಧಿತವಾಗಿರ್ತಕ್ಕಂಥ ಸಂಸ್ಥೆ ಕಾಮಗಾರಿಯನ್ನು ಮಾಡಿತ್ತು. ಆ ಕಾಮಗಾರಿ ಪ್ರಾರಂಭ ಆಗಿ ಹನ್ನೊಂದು ವರ್ಷ ಆಗಿತ್ತು, ಹನ್ನೊಂದು ವರ್ಷ ಆಗಿತ್ತು. ಆ ಕಾಮಗಾರಿಯನ್ನು ಮತ್ತೆ ಆಗ ಗೌಸಾನೆ ಅನ್ನತಕ್ಕಂಥ ಒಬ್ಬರು ಅಧಿಕಾರಿ ಇದ್ದರು, ಬಹಳ ದಾರ್ಶ್ಯದ ಅಧಿಕಾರಿ. ಅವರನ್ನು ಕೂತ್ಕೊಳಿಸಿ ಆಗ ನಮ್ಮ ಪೊನ್ನುರಾಜ್ ಮತ್ತೆ ಮತ್ತೆ ಬಂದಿರತಕ್ಕಂಥ ಡಿ ಸಿ ಅವರು ಯಾದವ್ ಅವರನ್ನು ಕರೆಸಿ ಜೋರು ಮಾಡಿ ಆ ಕಾಮಗಾರಿಯನ್ನು ವೇಗ ಮಾಡಬೇಕಾಯ್ತು. ಆ ನಂತರ ಆವತ್ತು ಅದು ಮಾತ್ರ ಚತುಷ್ಪಥ ರಸ್ತೆಯಾಗಿ ಕಾಮ, ಅದು ಪೋರ್ಟ್ನವ್ರು ಮಾಡಿದ್ದು, ನ್ಯಾಷನಲ್ ಹೈವೇ ಅಥಾರಿಟಿ ಅಲ್ಲ. ಈಗ ಮಂಗಳೂರಿಂದ ಅಡ್ಡಹೊಳೆವರೆಗಿನ ಕಾಮಗಾರಿಗಳು ವೇಗ ಪಡೀತಾ ಇದೆ. ಬಿಕರ್ನಕಟ್ಟೆಯಿಂದ ಸಾನೂರುವರೆಗಿನ ಕಾಮಗಾರಿ ನಡೀತಾ ಇದೆ. ಬಿ ಸಿ ರೋಡಿಂದ ಚಾರ್ಮಾಡಿವರೆಗೆ ಪುಂಜಾಲ್ಕಟ್ಟೆಯ ಕಾಮಗಾರಿ ಮುಗಿದಿದೆ. ಪುಂಜಾಲ್ಕಟ್ಟೆಯಿಂದ ಚಾರ್ಮಾಡಿವರೆಗಿನ ಕಾಮಗಾರಿ ಆಗಿದೆ. ಚಾರ್ಮಾಡಿಯಿಂದ ಮುಂದಕ್ಕೆ ಕಾಮಗಾರಿಗೆ ಟೆಂಡರ್ ಆಗಿದೆ. ತಲಪಾಡಿಯಿಂದ ಹೆಜಮಾಡಿವರೆಗಿನ ಕಾಮಗಾರಿ ಪೂರ್ತಿಯಾಗಿದೆ.
ಇವತ್ತು ಪೆರಿಯ ಶಾಂತಿಯ ಕಾಮಗಾರಿಗಳಿಗೆ ಟೆಂಡರ್ ಆಗಿದೆ, ಶಿರಾಡಿ ಘಾಟಿ ಅಭಿವೃದ್ಧಿಗೆ ಟೆಂಡರ್ ಆಗಿದೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಮಾಣಿ ಮೈಸೂರು, ಇವತ್ತು ಚತು ಮಾಣಿ ಮೈಸೂರು ರಸ್ತೆಯಲ್ಲಿ ಮಾಣಿಯಿಂದ ಮೈಸೂರುವರೆಗೆ ರಸ್ತೆ ಬಹಳ ಕ ಇಕ್ಕಟ್ಟಿತ್ತು. ಅದನ್ನು ಆಗ K R D C L ಮುಖಾಂತರವಾಗಿ ಯಡಿಯೂರಪ್ಪರ ಸರ್ಕಾರ ಅದನ್ನು ಅಭಿವೃದ್ಧಿಪಡಿಸಿತು. ಇವತ್ತು ಅದನ್ನು ರಾಷ್ಟ್ರೀಯ ಹೆದ್ದಾರಿ ನ್ಯಾಷನಲ್ ಹೈವೇ ಅಥಾರಿಟಿ ತಗೊಂಡಿದೆ ಮತ್ತು ಈಗಾಗಲೇ ಡಿ ಪಿ ಆರ್ ಆಗಿದೆ, ಟೆಂಡರ್ ಹಂತಕ್ಕೆ ಬಂದಿದೆ. ಕನ್ನಡ ಜಿಲ್ಲೆಯ ಎಲ್ಲ ರಸ್ತೆಗಳನ್ನು ಇವತ್ತು ಚತುಷ್ಪಥ ಮಾಡತಕ್ಕಂಥ ಕೆಲಸ ಕಾರ್ಯಗಳು ನಮ್ಮ ಸರ್ಕಾರದ ಸಾಧನೆಯಲ್ಲಿ ಆಗಿದೆ. ಪ್ರಾಜೆಕ್ಟ್ಗಳು ಇಂದಿರಾ ಗಾಂಧಿಯವರು ಬಂದು ಇಂದಿರಾ ಗಾಂಧಿಯವರು ಬಂದು ಸಿದ್ದರಾಮಯ್ಯ ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು, ಕಾಂಗ್ರೆಸ್ಸಿಗರು ಇದನ್ನು ಅರ್ಥ ಮಾಡ್ಕೋಬೇಕು. ಪಾಸ್ಪೋರ್ಟ್ ಕಚೇರಿ ಇರಲಿಲ್ಲ, ಪಾಸ್ಪೋರ್ಟ್ ಕಚೇರಿ ನಾನು ಎಂ ಪಿ ಆದ್ಮೇಲೆ ಇಲ್ಲಿ ಆಯಿತು ಸರ್ವಿಸ್. ಆಗ ನಾವು ಒಪ್ಕೋತೇನೆ, ಆಗ ಈಗ ನಮ್ಮ ಪಾರ್ಟಿಯಲ್ಲಿ ಇರ್ತಕ್ಕಂಥ, ಆಗ ಕಾಂಗ್ರೆಸ್ಸಲ್ಲಿ ಇರ್ತಕ್ಕಂಥ ಎಸ್ ಎಂ ಕೃಷ್ಣ ಅವರಿದ್ದರು, ಅವರು ವಿದೇಶಾಂಗ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೊಟ್ಟರು. ಎಮ್ ಆರ್ ಪಿ ಎಲ್ ಬಂತಲ್ಲ ನಿಮ್ಮ ಕಾಲದಲ್ಲೆಲ್ಲ ಧನಂಜಯ ಕುಮಾರ್ ಇದ್ದಾಗ ಆಗಿತ್ತು. ಎಸ್ ಸಿ ಝೆಡ್ ಬಂತಲ್ಲ ನಿಮ್ಮ ಕಾಲದಲ್ಲಿ ಅದು ಧನಂಜಯ ಕುಮಾರ್ ಇದ್ದಾಗ ಆಯಿತು. ಅದನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರದ ಕಾಲಘಟ್ಟದಲ್ಲಿ ಆಗಿದೆ. ಇವತ್ತು M R P L second phase, third phase Narendra ಮೋದಿಯ ಕಾಲಘಟ್ಟದಲ್ಲಿ ಆಗಿದೆ. ಇಂದಿರಾ ಗಾಂಧಿ ಅವರು ಶಿಲಾನ್ಯಾಸ ಮಾಡಿ ಪೋರ್ಟಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟರು, ಇಲ್ಲಿರ್ತಕ್ಕಂಥ ಮೊಗವೀರರಿಗೆ ಮೀನುಗಾರಿಕಾ ಜಟ್ಟಿಯನ್ನು ಮಾಡ್ತೇನೆ. ಎರಡು ಸಾವಿರದ ಎಪ್ಪತ್ತಾರನೇ ಇಸ್ವಿಯಲ್ಲಿ, ಸಾವಿರದ ಒಂಬೈನೂರ ಎಪ್ಪತ್ತಾರು, ವ್ಯತ್ಯಾಸ ಇದ್ರೆ ಹೇಳ್ಬೋದು, ನಾನು ಪುಸ್ತಕ ನೋಡ್ತಾ ಇಲ್ಲ, ಅದರ ಅಂದಾಜು ಎಪ್ಪತ್ತಾರು ಇಸ್ವಿ, ನಿತಿನ್ ಇದ್ದಾರೆ, ವ್ಯತ್ಯಾಸ ಇದ್ರೆ ಹೇಳ್ತಾರೆ. ಆದರೆ ಆ ಮೀನುಗಾರಿಕಾ ಜಟ್ಟಿಗೆ ಅನುದಾನ ಕೊಟ್ಟಿರಲಿಲ್ಲ. ಈಗ ಸಾಗರ್ ಮಾಳದಲ್ಲಿ ನರೇಂದ್ರ ಮೋದಿ ಸರ್ಕಾರ ಇನ್ನೂರೈವತ್ತು ಕೋಟಿ ರೂಪಾಯಿಗಳನ್ನು ಮಾಡ್ತಾ ಇದೆ, ಕಾಮಗಾರಿ ಪೂರ್ಣ ಆಗುವ ಹಂತದಲ್ಲಿದೆ. ಇಡೀ ದೇಶದಲ್ಲಿ ಒಂದೇ ಒಂದು ಕೋಸ್ಟ್ ಗಾರ್ಡ್ ಟ್ರೈನಿಂಗ್ ಸೆಂಟರ್ ಕೊಚ್ಚಿಗೆ ಹೋಗಿತ್ತು. ನಿರ್ಮಲಾ ಸೀತಾರಾಮನ್ ಮನವಿ ಮಾಡಿಕೊಂಡು ಅದು ಮಂಗಳೂರಿಗೆ ತರ, ಮಂಗಳೂರಿಗೆ ಅವಶ್ಯಕತೆ ಇದೆ ಇಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ಕಾರಣಕ್ಕೋಸ್ಕರ ಅಂತ ಹೇಳಿ ಇವತ್ತು ಕೋಸ್ಟ್ ಗಾರ್ಡ್ ಟ್ರೈನಿಂಗ್ ಸೆಂಟರ್ ಮಂಗಳೂರಿನಲ್ಲಿ ಒಂದು ಸಾವಿರ ಕೋಟಿ ರೂಪಾಯಿ ಕಾಮಗಾರಿ ನಡೀತಾ ಇದ್ದಾರೆ. ಪ್ಲಾಸ್ಟಿಕ್ ಪಾರ್ಕ್ ಅನಂತಕುಮಾರ್ ಅವರನ್ನು ಸ್ಮರಣೆ ಮಾಡ್ತೇನೆ ನಾನು. ಅನಂತಕುಮಾರ್ ಇರ್ತಕ್ಕಂಥ ಸಂದರ್ಭದಲ್ಲಿ ಎರಡು ಪ್ಲಾಸ್ಟಿಕ್ ಪಾರ್ಕ್ಗಳನ್ನು, ಒಂದು ಪಂಜಾಬ್ ಮತ್ತು ಮಂಗಳೂರಿಗೆ ನಮ್ಮ ಬೇಡಿಕೆ ಮೇಲೆ ಕೊಟ್ಟರು. ನೀವೆಲ್ಲ ಇದ್ರಿ ಆಗ ಪತ್ರಕರ್ತರು, ಇಲ್ಲೇ ನಮ್ಮ ರಮಣ ಪೈಯಲ್ಲಿ ಅವರು ಘೋಷಣೆ ಮಾಡಿ ಹೋದರು ಬೆನ್ನು ತಾಗಿ. ಆ ನಂತರ ಕಾಂಗ್ರೆಸ್ ಸರ್ಕಾರ ಇತ್ತು, ಅದಕ್ಕೆ ಮಾಡಕ್ಕೆ ಬಿಡಲಿಲ್ಲ. ಆ ನಂತರ ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು ಆ ಕಾಮಗಾರಿಗಳು ಮುಗಿತಾ ಇದೆ, ಪ್ಲಾಸ್ಟಿಕ್ ಪಾರ್ಕ್ ಮಂಗಳೂರಲ್ಲಿ ಆಗ್ತಾ ಇದೆ. ಇವತ್ತು ಕುಡಿಯುವ ಜಲ್ ಜಿ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಇವತ್ತು ಕುಡಿಯುವ ನೀರಿನ ಯೋಜನೆಗಳನ್ನು ಅನುಷ್ಠಾನಗೊಳಿಸ್ತಕ್ಕಂಥ ಕೆಲಸ ಕಾರ್ಯಗಳಾಗ್ತದೆ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀರಿನ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಇರ್ಬೋದು, ಸಿ ಆರ್ ಎಫ್ ಇರ್ಬೋದು, ಅತಿ ಹೆಚ್ಚು ಅನುದಾನಗಳನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಸಣ್ಣ ಸಣ್ಣ ಡ್ಯಾಮ್ಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಆಗಿದೆ. ನಾನು ಬಾಕಿ ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ. ಅತಿ ಹೆಚ್ಚು ಉದ್ಯಮಗಳು, ಇವತ್ತು ಅತಿ ಹೆಚ್ಚು ಯೋಜನೆಗಳು, ಅತಿ ಹೆಚ್ಚು ರಸ್ತೆಗಳು, ರೈಲ್ವೆ, ಏರ್ಪೋರ್ಟ್, ಪೋರ್ಟ್ ಈ ಅಭಿವೃದ್ಧಿ ನಮ್ಮ ಕಾಲದಲ್ಲಿ ಆಗಿದೆ. ಕಳೆದ ಹತ್ತು ವರ್ಷದಲ್ಲಿ ನಾನು ಈಗಾಗಲೇ ಪತ್ರಿಕಾ ಹೇಳಿಕೆಗಳ ಮುಖಾಂತರ ನನ್ನ ಅಧಿಕೃತವಾಗಿರ್ತಕ್ಕಂಥ ದಾಖಲೆಗಳ ಮುಖಾಂತರ ಬಿಡುಗಡೆ ಮಾಡಿದ್ದೇನೆ. ಒಂದು ಲಕ್ಷದ ಹದಿಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ನರೇಂದ್ರ ಮೋದಿ ಸರ್ಕಾರ ಈ ಜಿಲ್ಲೆಗೆ ಕೊಟ್ಟಿದೆ.
ಅಮೃತದಲ್ಲಿ ಪ ನಮ್ಮ ಸರ್ಕಾರ ಇದ್ದಾಗ ಹಣ ಬಿಡುಗಡೆ ಆಗಿತ್ತು. ಅದನ್ನು ಸಂಪೂರ್ಣವಾಗಿ ಕಾಂಗ್ರೆಸ್ ಇಲ್ಲಿ ಆಡಳಿತ ಇತ್ತು, ಶಾಸಕರು ಕಾಂಗ್ರೆಸ್ ಇದ್ದಿದ್ರು, ಕಾರ್ಪೊರೇಷನ್ ಇತ್ತು, ಸಂಪೂರ್ಣವಾಗಿ ಅದನ್ನು ಮುಚ್ಚಿ ಹಾಕುವಂಥ ಕೆಲಸ ಕಾರ್ಯ, ಅಮೃತದ ಹಣವನ್ನು ಅಲ್ಲಿ ಹಿಂದೆ ಬಿಟ್ಟು ಹೋಗಿರ್ತಕ್ಕಂಥ ಯು ಜಿ ಡಿಗೆ ಜೋಡಿಸುವ ಕೆಲಸ ಕಾರ್ಯಗಳಾಯಿತು. ಅರ್ಧದಲ್ಲಿದ್ದ ಯು ಜಿ ಡಿಯನ್ನು ಪೂರ್ತಿ ಅಮೃತದಲ್ಲಿ ಮಾಡಿರ್ತಕ್ಕಂಥದ್ದು.
Whistling, whistling,
ಹಾಂ
ಇವತ್ತಿನ ತನಕ ಸರಿ ಮಾಡಲಿಕ್ಕಾಗಲಿಲ್ಲ ಸರ್.
whistling.
ಇವತ್ತಿನವರೆಗೆ ಸರಿ ಮಾಡಲಿಕ್ಕೆ ಆಗಲಿಲ್ಲ, ಕೊಟ್ಟದ್ದು ಕೇಂದ್ರ ಸರ್ಕಾರ.
Kisan
ಹ್ಞೂ ಹೀಗಾಗಿ ಹೇಳಿದೆ, ಅದ್ಭುತವಾಗಿರ್ತಕ್ಕಂಥ ಯೋಜನೆಗಳನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಇವತ್ತು ಸ್ಮಾರ್ಟ್ ಸಿಟಿ ಕಾಮಗಾರಿಗಳು ಯಾಕೆ ಕುಂಠಿತ ಆಯಿತು ಪ್ರಾರಂಭದಲ್ಲಿ? ನಾನು ಹೇಳ್ತೇನೆ ನಿಮಗೆ ಎರಡು ಮೂರು ಕಾರಣಗಳನ್ನು ಕಾಂಗ್ರೆಸ್ ಇದ್ದ ಹೇಳಿದರೆ ಕಾಂಗ್ರೆಸ್ಗೆ ದಕ್ಷಿಣ ಕನ್ನಡ ಜಿಲ್ಲೆ ಜಿಲ್ಲೆಯ ಜನತೆ ಓಟೆ ಹಾಕೋದಿಲ್ಲ. ಒಂದು, ಇವತ್ತು ಬಿಕರ್ನಕಟ್ಟೆ ಸಾಣೂರು ರಸ್ತೆ ನಿಲ್ಲುವುದಕ್ಕೆ ಕಾರಣ ಕಾಂಗ್ರೆಸ್ ಆಗಿನ ಉಸ್ತುವಾರಿ ಸಚಿವರು ಮತ್ತು ಆಗಿನ ಶಾಸಕರು ನಿಲ್ಲಿಸಿ ಅದನ್ನು ನಲವತ್ತು ಮೀಟರ್ಗೆ ಇಳಿಸಬೇಕು ಅಂತ ಹೇಳಿ ಹೋರಾಟ ಮಾಡಿದ್ರು. ಕಾಮಗಾರಿಗಳನ್ನು ಮಾಡಲಿಕ್ಕೆ ಬಿಡಲಿಲ್ಲ ಅದು. ಯಾಕೆ ಹೇಳಿದ್ರೆ ನಲವತ್ತು ಅದು ಅರವತ್ತು ಮೀಟರ್ ಅಗಲ ಸ ಇದಾಗಬಾರ್ದು, ಸರ್ವಿಸ್ ರೋಡ್ಗಳು ಬೇಡ, ಸಂದಾಗಬೇಕು, ಅಲ್ಲಿ ಮಧ್ಯ ಇದು ಡಿವೈಡರ್ ಇರಬಾರ್ದು, ಜನರಿಗೆ ಸಮಸ್ಯೆ ಆಗುತ್ತೆ ಅಂತ. ಎರಡು ವರ್ಷಗಳ ಕಾಲ ಕಾಮಗಾರಿ ನಿಂತಿದೆ ಇವರ ಕಾರಣಕ್ಕೋಸ್ಕರ. ಏರ್ಪೋರ್ಟಲ್ಲಿ ಇವತ್ತಿಗೆ ಅಕ್ವೈರ್ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ಇವ್ರದೇ ಜನಗಳು ಹೋರಾಟ ಮಾಡ್ತಾರೆ, ಕಾಂಗ್ರೆಸ್ ಕಾರಣ ಅದಕ್ಕೆ. ಸ್ಮಾರ್ಟ್ ಸಿಟಿಯಲ್ಲಿ ಇಲ್ಲಿ ಲೋಬೋ ಅವರು ಶಾಸಕರಾಗಿದ್ದರು, ಕಾರ್ಪೊರೇಷನ್ ಇತ್ತು, ಅಲ್ಲಿರ್ತಕ್ಕಂಥ ಅನುದಾನಗಳು ಬಿಡುಗಡೆ ಆದರೂ ಸಮೇತ ಇಲ್ಲಿ ಕಾಮಗಾರಿಗಳಿಗೆ ಯಾವಾಗ ವೇದವ್ಯಾಸ ಕಾಮತ್ ಮತ್ತು ಭರತ್ ಶೆಟ್ಟಿ ಅವರು ಬಂದ್ರ ಆ ನಂತರ ಇಲ್ಲಿರ್ತಕ್ಕಂಥ ಜನರನ್ನು ಕರೆದು ಸಮಸ್ಯೆಗಳನ್ನು ಪರಿಹಾರ ಮಾಡಿ ಆ ಕಾಮಗಾರಿಗೆ ವೇಗ ಕೊಡ್ತಕ್ಕಂಥ ಕೆಲಸ ಕಾರ್ಯಗಳಾಯಿತು. ಹಾಗಾಗಿ ಮೊದಲ ಹಂತದಲ್ಲಿ ಸ್ಲೋ ಆಗಿತ್ತು. ಇವತ್ತು ರಾಜ್ಯದಲ್ಲಿ ಎರಡನೇ ಸ್ಥಾನಕ್ಕೆ the Mangaluru ಹೋಗಿದೆ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ. ಹಣದ ಬಳಕೆ ಆಗ್ತಾ ಇದೆ. ಇವತ್ತು ಇಡೀ ದೇಶದಲ್ಲಿ ಪ್ರಧಾನಮಂತ್ರಿಗಳು ಒಂದು ಆಶಯವನ್ನು ವ್ಯಕ್ತಪಡಿಸಿದರು. ಆಶಯ ಏನಿತ್ತು ಅಂತ ಕೇಳಿದ್ರೆ, ಮಹಾತ್ಮ ಗಾಂಧಿ ಕಂಡಿರ್ತಕ್ಕಂಥ ಕನಸು ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆ ಅಡಿಯಲ್ಲಿ ಆದರ್ಶ ಗ್ರಾಮದ ಯೋಜನೆಯನ್ನು ತಗೊಳ್ಳಿ. ನನಗೆ ಬಹಳ ಹೆಮ್ಮೆ ಇದೆ, ರಾಜ್ಯದಲ್ಲಿ ಅರವತ್ತು ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿ ಆದರ್ಶ ಗ್ರಾಮವನ್ನು ಮಾಡಿದ್ದು ಈ ಜಿಲ್ಲೆ. ಇವತ್ತು ಬಳಪ ಗ್ರಾಮದಲ್ಲಿ ನಾನು ಮೊದಲ ಸ್ಥಾನದಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆ ಮೊದಲ ಸ್ಥಾನದಲ್ಲಿ. ಅತಿ ಹೆಚ್ಚು ಸಿ ಎಸ್ ಆರ್ ಫಂಡ್ಗಳನ್ನು ನಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬಂದ ಮೇಲೆ ಎಲ್ಲ ಕಂಪನಿಗಳಿಗೆ ಒಂದು ಆದೇಶ ಮಾಡಿದರು, ನಿಮ್ಮೆಲ್ಲ ಸಿ ಎಸ್ ಆರ್ ಫಂಡ್ನಲ್ಲಿ ನಲವತ್ತು ಶೇಕಡವನ್ನು ಆ ಕ್ಷೇತ್ರಗಳಿಗೆ ವಿನಿಯೋಗ ಮಾಡಬೇಕು, ನಲವತ್ತು ಶೇಕಡವನ್ನು ಸಿ ಎಸ್ ಆರ್ ಅಲ್ಲಿ ಜೋಡಿಸಬೇಕು ಅಂತ ಹೇಳಿದರು. ಅದರ ಪರಿಣಾಮ ಈ ಜಿಲ್ಲೆಯ ಹತ್ತಾರು ಶಾಲೆಗಳು ಅಭಿವೃದ್ಧಿ ಆಗಿದ್ದಾವೆ, ಹತ್ತಾರು ರಸ್ತೆಗಳು ಅಭಿವೃದ್ಧಿ ಆಗಿದೆ. ಕೋವಿಡ್ನ ಸಂದರ್ಭದಲ್ಲಿ ಸಂಕಷ್ಟ ಸಮಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಬದುಕಿಸಿದ್ದು ಈ ಯೋಜನೆ. ಅತಿ ಹೆಚ್ಚು ಆಸ್ಪತ್ರೆಗಳಿಗೆ ವೆಂಟಿಲೇಟರ್ಗಳು, ಅತಿ ಹೆಚ್ಚು ಆಸ್ಪತ್ರೆಗಳಿಗೆ ಬೆಡ್ಗಳು, ಅತಿ ಹೆಚ್ಚು ಆಸ್ಪತ್ರೆಗಳಿಗೆ ಆಕ್ಸಿಜನ್ ಈ ಕಂಪನಿಗಳಿಂದ ಬಂದಿದೆ. ಇವತ್ತು ನಮ್ಮ ಜಿಲ್ಲೆಗೆ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರ ಟ್ಯಾಪ್ಗಳ ಕನೆಕ್ಷನ್ ಆಗಿದೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ಜನ ಫಲಾನುಭವಿಗಳಿದ್ದಾರೆ. ಸ್ವಚ್ಛ ಭಾರತದಲ್ಲಿ ಸುಮಾರು ಹತ್ತು ಸಾವಿರ ಜನರಿಗೆ ಟಾಯ್ಲೆಟ್ಗಳನ್ನು ನಾವು ಕೊಟ್ಟಿದ್ದೇವೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಗ್ಯಾಸ್ ಕನೆಕ್ಷನ್ ಸುಮಾರು ಎಂಬತ್ತು ಸಾವಿರ ಕುಟುಂಬಗಳಿಗೆ ಮಾಡಿದ್ದೇವೆ.
ಇವತ್ತು ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ ಅಡಿಯಲ್ಲಿ ಅಕ್ಕಿಯನ್ನು ಹತ್ತು ಸಾವಿರ ಕುಟುಂಬಗಳಿಗೆ, ಹತ್ತು ಲಕ್ಷ ಕುಟುಂಬಗಳಿಗೆ ಕೊಡ್ತಕ್ಕಂಥ ಪ್ರಯತ್ನಗಳಾಗ್ತದೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಹದಿನೇಳುವರೆ ಲಕ್ಷ ಕುಟುಂಬಗಳಿಗೆ ಮನೆಯನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳಾಗ್ತದೆ. ಇವತ್ತು ಗ್ರಾಮ ಸಡಕಲ್ಲಿ ಸುಮಾರು ಇನ್ನೂರ ಅರವತ್ತ ನಾಲ್ಕು ಕಿಲೋಮೀಟರ್ಗಳನ್ನು ಈ ವರ್ಷ ತಗೊಂಡಿದ್ದೇವೆ. ಇವತ್ತು ಆಯುಷ್ ಭಾರತದಲ್ಲಿ ಸುಮಾರು ನಾಲ್ಕೂವರೆ ಲಕ್ಷ ಜನ ಭಾಗಿಯಾಗಿದ್ದಾರೆ. ಮುದ್ರಾ ಸಾಲ ಸೌಲಭ್ಯ ಬಹಳ ಅದ್ಭುತವಾಗಿರ್ತಕ್ಕಂಥ ಯೋಜನೆ. ಜನ್ಧನ್ ಯೋಜನೆ ಮಾಡಿದಾಗ ನಾನೇ ಇಲ್ಲಿ ಸಭೆಯನ್ನು ಕರೆದು ಎಲ್ಲರನ್ನು ಬ್ಯಾಂಕರ್ಸನ್ನು ಸಹ ಕರೆದು ಇಲ್ಲಿರ್ತಕ್ಕಂಥ ಮಾಡಿದಾಗ ನೂರಕ್ಕೆ ನೂರು ಶೇಕಡ ನಾವು ಅಕೌಂಟನ್ನು ಹೊಂದಿದ್ದೇವೆ. ಆಗ ಆ ನಂತರ ಮುದ್ರಾ ಸಾಲವನ್ನು ಕೊಡಬೇಕು ಅಂತ ಯೋಜನೆಗಳನ್ನು ಮಾಡಿದಾಗ ಅದರಲ್ಲಿ ಯಶಸ್ವಿಯಾಗಿದೆ. ಸುಮಾರು ಮೂರು ಲಕ್ಷ ಜನರಿಗೆ ಐದು ಸಾವಿರ ಕೋಟಿ ರೂಪಾಯಿಗಳನ್ನು ಮುದ್ರಾದ ಅಡಿಯಲ್ಲಿ ಕೊಟ್ಟಿದೆ. ಪ್ರಧಾನಮಂತ್ರಿ ಕೌಶಲ್ ವಿಕಾಸ್ ಯೋಜನೆಯಲ್ಲಿ ಹದಿಮೂರು ಸಾವಿರ ಕುಟುಂಬಗಳು, ಸ್ವನಿಧಿ ಯೋಜನೆಯಲ್ಲಿ ಇಪ್ಪತ್ತೊಂಬತ್ತು ಸಾವಿರ ಕುಟುಂಬಗಳು, ಶ್ರಮ್ ಯೋಜನೆಯಲ್ಲಿ ಎರಡೂವರೆ ಲಕ್ಷ ಕುಟುಂಬಗಳು, ದೀನ್ ದಯಾಳ್ ಅಂತ್ಯೋದಯ ಯೋಜನೆಯಲ್ಲಿ ಒಂದು ಲಕ್ಷ ಕುಟುಂಬಗಳು, ಶ್ರಮಯೋಗಿ ಮನ್ಧನ್ನಲ್ಲಿ ಹತ್ತು ಸಾವಿರ, ಉಜಾಲ ಯೋಜನೆ ಅಡಿಯಲ್ಲಿ ಎಲ್ ಇ ಡಿ ಬಲ್ಬ್ಗಳು ಸುಮಾರು ಇಪ್ಪತ್ತು ಲಕ್ಷ ಹಸ್ತಾಂತರ ಮಾಡತಕ್ಕಂಥ ಕೆಲಸ ಕಾರ್ಯಗಳಾಗಿದ್ದಾವೆ. ಹೀಗೆ ರಸ್ತೆ ಅಭಿವೃದ್ಧಿ ಇರ್ಬೋದು, ರೈಲ್ವೆ ಅಭಿವೃದ್ಧಿ ಇರ್ಬೋದು, ಪೋರ್ಟ್ನ ಅಭಿವೃದ್ಧಿ ಇರ್ಬೋದು, ಏರ್ಪೋರ್ಟ್ನ ಅಭಿವೃದ್ಧಿ ಇರ್ಬೋದು, ಜನಕಲ್ಯಾಣ ಯೋಜನೆಗಳಿರ್ಬೋದು. ಇದು ನರೇಂದ್ರ ಮೋದಿಯವರ ಕೊಡುಗೆಗಳು ಅದ್ಭುತವಾಗಿರ್ತಕ್ಕಂಥದ್ದು ಈ ಜಿಲ್ಲೆಗೆ. ವಿಶೇಷವಾಗಿ ಸುಳ್ಯ, ಪುತ್ತೂರು, ಬೆಳ್ತಂಗಡಿ ಪ್ರದೇಶಗಳಲ್ಲಿ ಟೆಲಿಫೋನ್ ಸಮಸ್ಯೆಗಳು, ನೆಟ್ವರ್ಕ್ ಸಮಸ್ಯೆಗಳಿದ್ದಾವೆ ಅಂತೇಳಿ ಅತಿ ಹೆಚ್ಚು ಟವರ್ಗಳನ್ನು ಬಿ ಎಸ್ ಎನ್ ಎಲ್ ಮುಖಾಂತರ ಈ ವರ್ಷ ಜೋಡಿಸುವ ಕೆಲಸ ಕಾರ್ಯಗಳಾಗಿದೆ. ಸುಮಾರು ಅರವತ್ತು ಅರವತ್ತ ನಾಲ್ಕು ಟವರ್ಗಳನ್ನು ಈ ವರ್ಷ ತಗೊಂಡಿದ್ದೇವೆ. ಹೀಗೆ ಇಡೀ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸತಕ್ಕಂಥದ್ದಕ್ಕೆ ಅದ್ಭುತವಾಗಿರ್ತಕ್ಕಂಥ ಕೊಡುಗೆ ನರೇಂದ್ರ ಮೋದಿ ಅವರದಿದೆ. ಈ ಜಿಲ್ಲೆಯ ಜನತೆ ಕಳೆದ ಮೂವತ್ತು ವರ್ಷಗಳಲ್ಲಿ ರಾಷ್ಟ್ರೀಯ ವಿಚಾರಧಾರಣೆ, ರಾಷ್ಟ್ರೀಯ ಚುನಾವಣೆಗಳು ಬಂದಾಗ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಗಟ್ಟಿಯಾಗಿ ನಿಂತಿರ್ತಕ್ಕಂಥ ಜಿಲ್ಲೆ. ಇವತ್ತಿಗೂ ಜನರಿಗೆ ವಿಶ್ವಾಸ ಏನು, ನರೇಂದ್ರ ಮೋದಿ ಮೇಲೆ ವಿಶ್ವಾಸಗಳಿದ್ದಾವೆ. ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅನ್ನತಕ್ಕಂಥ ಆಶಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಡೀ ಜಿಲ್ಲೆಯಲ್ಲಿ ನಾನು ಒಂದು ಸುತ್ತು ಪ್ರವಾಸಗಳನ್ನು ಮಾಡಿ ಬಂದಿದ್ದೇನೆ. ಕೇರಳದ ಪ್ರವಾಸದ ಮಧ್ಯೆ ಇಡೀ ಜಿಲ್ಲೆಯಲ್ಲಿ ಹಳ್ಳಿಯಲ್ಲಿರ್ತಕ್ಕಂಥ ವಾತಾವರಣಗಳು ಇವತ್ತು ಬಿ ಜೆ ಪಿಯ ಪರವಾಗಿದೆ, ಬಿ ಜೆ ಪಿಯ ಪರವಾಗಿರ್ತಕ್ಕಂಥ ಒಲವಿದೆ. ಮತದಾರರು ಸ್ವಯಂ ಪ್ರೇರಿತರಾಗಿ ಇವತ್ತು ಅವರಾಗಿ ಮತ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಬಾರಿ ಸಮರ್ಥರಾಗಿರ್ತಕ್ಕಂಥ ಅಭ್ಯರ್ಥಿ ಬ್ರಿಜೇಶ್ ಚೌಟ ಅವರು ಒಬ್ಬ ನಿವೃತ್ತ ಸೈನಿಕ, ಬಾಲ್ಯಪ್ರಾಯದಲ್ಲಿ ಸೇನೆಗೆ ಸೇರಿ ಸೈನಿಕನಾಗಿ ರಾಷ್ಟ್ರದ ಗಡಿ ರಕ್ಷಣೆ ಮಾಡಿರ್ತಕ್ಕಂಥವರು. ಮತ್ತೆ ಬಂದು ನಾನು ದೇಶದ ಕಾರ್ಯವನ್ನು ಮಾಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯವನ್ನು ಮಾಡ್ತಾ ಇವತ್ತು ರಾಜಕಾರಣದಲ್ಲಿ ಒಬ್ಬ ಯುವ ನಾಯಕನಾಗಿ ಬೆಳೆದವರು. ಹಾಗಾಗಿ ಜನ ನರೇಂದ್ರ ಮೋದಿ ಮತ್ತು ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಕಳೆದ ಮೂವತ್ತ್ಮೂರು ವರ್ಷಗಳಲ್ಲಿ ಇಲ್ಲಿ ಬಿ ಜೆ ಪಿ ಸಾ ಸಂಸದರು ಮಾಡಿರ್ತಕ್ಕಂಥ ಸಾಧನೆಗಳು, ಅದರ ಜೊತೆಗೆ ಒಬ್ಬ ಯುವ ನಾಯಕನನ್ನು ಆಯ್ಕೆ ಮಾಡಬೇಕು ಅಂತ ಹೇಳ್ತಕ್ಕಂಥ ಪ್ರೇರಣೆ ಇದೆ. ಹಾಗಾಗಿ ಈ ಬಾರಿಯ ಜನ ಕಲ್ಪವೃಕ್ಷವಾಗಿ ನಮಗೆ ಆಶೀರ್ವಾದವನ್ನು ಮಾಡ್ತಾರೆ, ಕಾಂಗ್ರೆಸ್ನ ಕೈಗೆ ಚೊಂಬು ಕೊಡ್ತಾರೆ.